ಇನ್ನು ಈ ಮದ್ದೂರು ಶಾಸಕ ಉದಯ್ ನಾಪತ್ತೆ ಆಗಿದ್ರಲ್ಲ, ಮದ್ದೂರು ಶಾಸಕ ಉದಯ್ ಮದ್ದೂರು ಹೊತ್ತು ಉರಿತಾ ಇದ್ರು ಕೂಡ ನಾಪತ್ತೆ ನಾಪತ್ತೆ. ಮದ್ದೂರು ಹೊತ್ತು ಉರಿತಾ ಇದ್ರು ಎಲ್ಲಾದ್ರೂ MLA, ಮದ್ದೂರಿನ MLA Kadaluru Uday. ಘಟನೆ ನಡೆದು 3 ದಿನ ಆಯ್ತು, ಹೊತ್ತುರಿತಾ ಇದೆ ಪರಿಸ್ಥಿತಿ. ಗಲ್ಲಿ ಗಲ್ಲಿಯಲ್ಲೂ ಕೂಡ ಪೊಲೀಸರ ಯೂನಿಫಾರ್ಮ್ಗಳು ಕಾಣಿಸ್ತಾ ಇದೆ. ಎಲ್ ಹೋದ್ರು, ಎಲ್ ಹೋದ್ರು ಉದಯ್? ಮದ್ದೂರು ಹೊತ್ತುರಿತಾ ಇದೆ. ಇಡೀ ರಾಜ್ಯದಲ್ಲಿ ಸುದ್ದಿಯಲ್ಲಿರೋದೇ ಮದ್ದೂರು. ಕಾರಣ ಅಲ್ಲಾಗಿರುವ ಗಲಭೆ, ಗಲಾಟೆ, ಪ್ರತಿಭಟನೆ. ಇದಾಗಿ ಇಷ್ಟೆಲ್ಲ ಆಗಿ ಅವಾಂತರಗಳಾದ್ರೂ ಕೂಡ ಅಲ್ಲಿನ MLA ಸುಳಿವೇ ಇಲ್ಲ. ಮೊನ್ನೇನೋ ಲಂಡನ್ ಅಂದ್ರು, ಈಗೇನೋ ಅಮೆರಿಕ ಅಂತ ಇದಾರಂತೆ. ಮದ್ದೂರು ಹೊತ್ತುರಿತಾ ಇದ್ರು ಎಲ್ಲಿದ್ದೀರಿ ಸ್ವಾಮಿ? ಸ್ವಲ್ಪನಾದ್ರೂ ಜವಾಬ್ದಾರಿ, ಜನಪರ ಕಾಳಜಿ, ನನ್ನೂರು ನನ್ನ ಕ್ಷೇತ್ರ, ಜನ ನನ್ನ ಆರಿಸಿದ್ದಾರೆ ಅನ್ನುವಂಥದ್ದು ಇದೆಯಾ ಇವರಿಗೆ? ಗೊತ್ತಾಗ್ತಾ ಇಲ್ಲ. ಲಂಡನ್ನಿಗೆ ಹೋದೆ, ಪರ್ಸನಲ್ ಕೆಲ್ಸ ಇತ್ತು, ಈಗ ಅಮೆರಿಕಕ್ಕೆ ಹೋದೆ. ಯಪ್ಪ, ಬೇರೆ ಟೈಮಲ್ಲಿ ಹೋಗಿ ಪ್ರಶ್ನೆ ಅಲ್ಲ. ಊರ್ ಹೊತ್ತುರಿತಾ ಇದೆ. ಲಾಠಿ ಏಟು ಹೆಂಗ್ ಬೀಳ್ತಾ ಇದೆ ಅಂದ್ರೆ ಸೊಂಟ ಸೊಂಟ ಮುರ್ಕೊಳ್ತಾ ಇದಾರೆ ಹೆಣ್ಮಕ್ಳು. ಪೊಲೀಸರ ವೈಫಲ್ಯ ಎದ್ದು ಕಾಣ್ತಾ ಇದೆ. 21 ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಅದ್ಯಾವ್ದೋ ಮದರಸ ಅಥವಾ ಮಸೀದಿ ಒಳಗಿಂದ ಕಲ್ಲು ಹೊಡೆದ್ರು ಅಂತ. ಬೆಂಕಿ ಬೆಂಕಿ ಹೊತ್ತೂರ್ದಂಗ್ ಉದಿತಾ ಇದೆ. ಆದ್ರೂ ಕೂಡ ಅದೇನೋ ಗಾದೆ ಮಾತಿದೆಯಲ್ಲ, ಅಲ್ಲೇನೋ ಬೆಂಕಿ ಹತ್ತೂರಿಬೇಕಾದ್ರೆ ಯಾರೋ ಪಿಟೀಲ್ ಬಾರಿಸ್ತಾ ಇದ್ನಂತೆ ತಾಳ್ಮೆಯಿಂದ ಕುತ್ಕೊಂಡು. ಹಂಗ ನೀವೆಲ್ಲೋ ಲಂಡನ್ನು US ಅಂತ ಓಡಾಡ್ತಾ ಇದ್ರೆ ನಿಮ್ಮನ್ ಏನಂತ ಕರಿಬೇಕು? ಆ ಕ್ಷೇತ್ರದ ಜನನಾಯಕ ಅಂತ ಕರಿಬೇಕಾ ಅಥವಾ ಏನಂತ ಕರಿಬೇಕು? ಬಿಟ್ಟ ಸ್ಥಳ ನೀವೇ ತುಂಬ್ಕೊಳ್ಳಿ, ನಾನೇನು ಹೇಳಕ್ ಹೋಗಲ್ಲ, ನೀವೇ ಕರೀರಿ ಏನ್ ಹೇಳ್ತೀರಿ ಅಂತ. ಅದ್ರ ಬಗ್ಗೆ ಕಾಳಜಿ, ನನ್ನೂರ್ ಏನಾಗಿದೆ ಅಂತ ತಿಳ್ಕೋಬೇಕು. ಒಬ್ಬ ಮನೆ ಯಜಮಾನನಿಗಿರ್ಬೇಕಾದ ಬೇಸಿಕ್ ಜ್ಞಾನ ಅಲ್ವಾ ಅದು? ಏನಂತಾರೆ, ಸಾಮಾನ್ಯ ಜ್ಞಾನ, ಕನಿಷ್ಠ ಜ್ಞಾನ. ಅದ್ ಯಾವ್ದು ಇಲ್ದೆ ನೀವು ನಿಮ್ ಪಾಡಿಗೆ ಮಜಾ ಮಾಡ್ತಾ ಇದೀರಿ ಹೊರ ದೇಶಗಳಲ್ಲಿ ಅಂದ್ರೆ ಏನಂತಾರೆ ಹೇಳಿ.
ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದಂಥ ಒಂದು ಅಹಿತಕರ ಘಟನೆಯಿಂದ ಮನಸ್ಸಿಗೆ ತುಂಬ ನೋವಾಗಿದೆ. ಈ ಘಟನೆಯನ್ನ ಖಂಡನೆಯನ್ನ ಮಾಡ್ತಾ, ಇದರ ಹಿಂದೆ ಯಾರೇ ಇದ್ರೂ ಕೂಡ, ಇದರಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ತಗೊಳ್ಳಾಗ್ತದೆ. ಇದರ ಬಗ್ಗೆ ಯಾರಿಗೂ ಆತಂಕ ಬೇಡ. ನೀವು ಯಾರೇ ಏನು ಹೇಳಿದ್ರು ಕೂಡ ಉದ್ವೇಗಕ್ಕೆ ಒಳಗಾಗಬೇಡಿ, ಪ್ರಚೋದನೆಗೆ ಒಳಗಾಗಬೇಡಿ. ನಮ್ಮ ತಾಲೂಕಿನ ಜನತೆ ಶಾಂತಿ ಪ್ರಿಯರು, ನಮ್ಮ ತಾಲೂಕಿಗೆ ಸೇರಿದಂಥ ವಿಚಾರ ಇದನ್ನು ನಾವು ಸರಿಪಡಿಸ್ಕೊಳ್ಳೋಣ.
ಖಂಡಿತವಾಗಿಯೂ ತಪ್ಪಿತಸ್ಥರನ್ನ ಸದೆಬಡಿಯೋ ಕೆಲಸವನ್ನು ಮಾಡೋದ್ರ ಮುಖಾಂತರ ನಿಮಗೆಲ್ಲ ನ್ಯಾಯವನ್ನು ಕೊಡೋ ಕೆಲಸವನ್ನು ನಾವು ಮಾಡ್ತೇವೆ. ನಿಮ್ಮ ಜೊತೆ ನಾವು ಇರ್ತೇವೆ. ನೀವೆಲ್ಲ ಶಾಂತಿಯನ್ನ ಕಾಪಾಡಿ ನಮ್ಮ ತಾಲೂಕಿನ ಘನತೆಯನ್ನ ಎತ್ತಿಡಬೇಕು ಅಂತ ತಮ್ಮೆಲ್ಲರಲ್ಲೂ ಮನವಿಯನ್ನ ಮಾಡ್ಕೊಳ್ತೀನಿ. ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನಿನ್ನೆ ನಡೆದಂಥ ಒಂದು ಅಹಿತಕರ ಘಟನೆಯಿಂದ ಮನಸ್ಸಿಗೆ ತುಂಬಾ ನೋವಾಗಿದೆ. ಈ ಘಟನೆಯನ್ನ ಖಂಡನೆಯನ್ನ ಮಾಡ್ತಾ ಇದರ ಹಿಂದೆ ಯಾರೇ ಇದ್ರೂ ಕೂಡ, ಇದ್ರ ಜೊತೆ ಇದರಲ್ಲಿ ಯಾರೇ ಭಾಗಿಯಾಗಿದ್ರು ಕೂಡ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನ ತಗೊಳ್ಳಾಗ್ತದೆ. ಇದರ ಬಗ್ಗೆ ಯಾರಿಗೂ ಆತಂಕ ಬೇಡ. ನೀವು ಯಾರೇ ಏನು ಹೇಳಿದ್ರು ಕೂಡ ಉದ್ವೇಗಕ್ಕೆ ಒಳಗಾಗಬೇಡಿ, ಪ್ರಚೋದನೆಗೆ ಒಳಗಾಗ.
Maddur MLA Kadaluru Uday sir ಯಾವುದೋ ಲಾವಿಶ್ ಹೋಟೆಲ್ನಲ್ಲಿ, 7 ಸ್ಟಾರ್ ಹೋಟೆಲ್ನಲ್ಲಿ AC ಕೆಳಗೆ ತಣ್ಣಗೆ ಕುತ್ಕೊಂಡು ಆರಾಮಾಗಿ ಸೋಫಾ ಗೊರ್ಕೊಂಡು ನೀವು ಕಿಚ್ಚಿಗೆ ಹೇಳ್ಬೇಡಿ, ಪ್ರಚೋದನೆಗೆ ಒಳಗಾಗಬೇಡಿ ಅಂತ ತಣ್ಣಗೆ ಕುತ್ಕೊಂಡು ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಊರು ಹೊತ್ತುರಿತಾ ಇದೆ. ಇವರನ್ನ ಜನನಾಯಕ, ಜನಪ್ರತಿನಿಧಿ, ನಾವೇ ಆರಿಸಿದ್ ಬರಂತ ಜನರು ಹಣೆ ಹಣೆ ಚಚ್ಕೋಬೇಕಾ ಅಥವಾ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ.